ಹೆಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಭಾರತದ ಸಂವಿಧಾನ, ರಾಜಕೀಯ, ಪೌರನೀತಿ ಇವುಗಳಿಗೆ ಸಂಬಂಧಪಟ್ಟಂಥ ಪ್ರಮುಖ ಪ್ರಶ್ನಾವಳಿಗಳು ಭಾಗ ಎರಡು. ಭಾಗ ಒಂದು ಈಗಾಗಲೇ ಮಾಡಿದ್ದೀನಿ, ಯಾರೆಲ್ಲ ಅದನ್ನು ನೋಡಿಲ್ವೋ ನೋಡ್ಕೊಂಡು ಬನ್ನಿ. ದೆಹಲಿಯು ರಾಷ್ಟ್ರೀಯ ರಾಜಧಾನಿ ಎಂದು ಘೋಷಣೆಯಾದ ವರ್ಷ ಫೆಬ್ರವರಿ ಒಂದು ಸಾವಿರದ ಒಂಬೈನೂರ ತೊಂಬತ್ತ ಎರಡು. ಭಾರತ ದೇಶದಲ್ಲಿ ಇರುವ ಒಟ್ಟು ಉಚ್ಚ ನ್ಯಾಯಾಲಯಗಳ ಸಂಖ್ಯೆ ಇಪ್ಪತ್ತ ನಾಲ್ಕು. ವಿಧಾನಸಭೆಯ ಸದಸ್ಯರ ಅಧಿಕಾರಾವಧಿ ಐದು ವರ್ಷಗಳು. ವಿಧಾನ ಪರಿಷತ್ತಿನ ಸದಸ್ಯರ ಅಧಿಕಾರಾವಧಿ ಆರು ವರ್ಷಗಳು. ಭಾರತದ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರಿಗೆ ಪ್ರಮಾಣ ವಚನವನ್ನು ಬೋಧಿಸುವವರು ರಾಷ್ಟ್ರಪತಿಗಳು. ಚುನಾವಣೆಗೆ ಸಂಬಂಧಿಸಿದ ವ್ಯಾಜ್ಯಗಳನ್ನು ಬಗೆಹರಿಸುವ ಅಧಿಕಾರ ಇರುವಂಥದ್ದು ಶ್ರೇಷ್ಠ ಮತ್ತು ಸರ್ವೋಚ್ಚ ನ್ಯಾಯಾಲಯಗಳಿಗೆ, ಅಂದರೆ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ಗಳಿಗೆ. ಚುನಾವಣಾ ಆಯುಕ್ತರನ್ನು ನೇಮಿಸುವ ಜವಾಬ್ದಾರಿ ರಾಷ್ಟ್ರಪತಿಯವರದ್ದು. ವಿಶ್ವದಲ್ಲಿಯೇ ಎರಡನೇ ಅತಿ ದೊಡ್ಡ ಭೂಸೇನೆ ಹೊಂದಿರುವಂತಹ ದೇಶ ಭಾರತ. ಲೋಕಸಭೆಗೆ ಸೇರಿದ ಚುನಾವಣಾ ಪ್ರಕಟಣೆ ಹೊರಡಿಸುವಂತಹ ಹೊಣೆಯನ್ನು ಹೊಂದಿರುವುದು ರಾಷ್ಟ್ರಪತಿಯವರು. ವಿಧಾನಸಭೆಗೆ ಸಂಬಂಧಿಸಿದ ಅಧಿಕೃತ ಚುನಾವಣಾ ಪ್ರಕಟಣೆಯನ್ನು ಹೊರಡಿಸುವವರು ರಾಜ್ಯಪಾಲರು.
ಜಮ್ಮು ಮತ್ತು ಕಾಶ್ಮೀರ ಭಾರತ ಒಕ್ಕೂಟಕ್ಕೆ ಸೇರಿದ್ದು ಅಕ್ಟೋಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ. ಭಾರತದಲ್ಲಿ ತನ್ನದೇ ಆದ ಪ್ರತ್ಯೇಕವಾದ ಸಂವಿಧಾನವನ್ನು ಹೊಂದಿರುವಂತಹ ರಾಜ್ಯ ಜಮ್ಮು ಮತ್ತು ಕಾಶ್ಮೀರ. ಇದು ಇಂಪಾರ್ಟೆಂಟ್ ಟಾಪಿಕ್ ಆಗಿರೋದ್ರಿಂದ ಯಾಕೆ ಜಮ್ಮು ಕಾಶ್ಮೀರಕ್ಕೆ ಪ್ರತ್ಯೇಕವಾದ ಸಂವಿಧಾನ ಇದೆ ಅಂತ ಹೇಳ್ತೀನಿ. ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಭಾರತವು ಸ್ವತಂತ್ರವಾದಾಗ ಜಮ್ಮು ಕಾಶ್ಮೀರದ ಮಹಾರಾಜನಾಗಿದ್ದ ಹರಿಸಿಂಗನು ಸ್ವತಂತ್ರವಾಗಿ ಉಳಿಯುವಂಥ ನಿರ್ಧಾರವನ್ನು ಕೈಗೊಳ್ತಾರೆ. ಅಂದರೆ ಭಾರತವನ್ನು ಸೇರಲಿಕ್ಕೆ ಇಷ್ಟಪಡೋದಿಲ್ಲ, ಪಾಕಿಸ್ತಾನವನ್ನು ಸೇರಲು ಇಷ್ಟಪಡೋದಿಲ್ಲ. ಆದರೆ ಪಾಕಿಸ್ತಾನದ ಸೈನ್ಯವು ಜಮ್ಮು ಕಾಶ್ಮೀರವನ್ನು ವಶಪಡಿಸಿಕೊಳ್ಳಲು ದಾಳಿ ಮಾಡಿದಾಗ ಮಹಾರಾಜ ಹರಿಸಿಂಗನು ಭಾರತವನ್ನು ಸೇರುವಂಥ ಒಪ್ಪಂದಕ್ಕೆ ಸಹಿ ಹಾಕ್ತಾರೆ. ಅಂದರೆ ಭಾರತವನ್ನು ಸೇರುವ ನಿರ್ಧಾರವನ್ನು ಕೈಗೊಳ್ತಾರೆ. ಆದರೆ ತಮ್ಮ ರಾಜ್ಯಕ್ಕೆ ಕೆಲವು ವಿಶೇಷವಾದ ಸವಲತ್ತು ಹಾಗೂ ಸ್ವಾಯತ್ತತೆ ನೀಡಬೇಕು ಅಂತ ಷರತ್ತನ್ನು ಹಾಕ್ತಾರೆ. ಅಕ್ಟೋಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಈ ಒಪ್ಪಂದ ನಡೀತದೆ. ಸಂವಿಧಾನದ ಮುನ್ನೂರ ಎಪ್ಪತ್ತನೇ ವಿಧಿಯು ಜಮ್ಮು ಕಾಶ್ಮೀರ ರಾಜ್ಯಕ್ಕೆ ಹಲವು ವಿಶೇಷವಾದ ಸ್ಥಾನಮಾನವನ್ನು ಕಲ್ಪಿಸ್ತದೆ. ಅವುಗಳಲ್ಲಿ ಪ್ರತ್ಯೇಕವಾದ ಸಂವಿಧಾನವು ಒಂದು. ಸಂಸತ್ತಿನಲ್ಲಿ ದ್ವಿಸಭೆ ಎಂದು ಕರೆಯುವುದು ಎರಡು ಸದನಗಳು ಇರುವಂತಹ ರಾಜ್ಯ ವಿಧಾನಮಂಡಲವನ್ನು. ಇಲ್ಲಿ ದ್ವಿಸಭೆ ಅಥವಾ ದ್ವಿಸದನಗಳು ಅಂದರೆ ಏನು ಅಂತ ಹೇಳ್ತೀನಿ. ಈಗ ರಾಜ್ಯದ ಶಾಸಕಾಂಗವು ರಾಜ್ಯಪಾಲರು ಹಾಗೂ ವಿಧಾನಸಭೆ ಇವುಗಳನ್ನು ಹೊಂದಿರ್ತವೆ. ಆದರೆ ಕೆಲವೊಂದು ರಾಜ್ಯಗಳಲ್ಲಿ ವಿಧಾನಸಭೆಯ ಜೊತೆಗೆ ವಿಧಾನ ಪರಿಷತ್ತು ಕೂಡ ಇರ್ತದೆ. ಇವುಗಳನ್ನು ದ್ವಿಸದನ ವ್ಯವಸ್ಥೆ ಇರುವಂತಹ ರಾಜ್ಯಗಳು ಅಂತ ಕರೆಯಲಾಗ್ತದೆ. ಇದಕ್ಕೆ ನಮ್ಮ ಕರ್ನಾಟಕ ಒಂದು ಉತ್ತಮ ಉದಾಹರಣೆ. ಇಲ್ಲಿ ವಿಧಾನಸಭೆ ಹಾಗೂ ವಿಧಾನ ಪರಿಷತ್ತು ಎರಡೂ ಇವೆ. ಕೇಂದ್ರ ಮಂತ್ರಿಮಂಡಲದ ಗಾತ್ರ ಮತ್ತು ಸದಸ್ಯತ್ವದ ಬಗ್ಗೆ ತೀರ್ಮಾನವನ್ನು ಮಾಡುವವರು ಪ್ರಧಾನಮಂತ್ರಿಗಳು. ಭಾರತದ ಸಂವಿಧಾನದಲ್ಲಿ ಸೂಚಿಸಿರುವಂತೆ ಲೋಕಸಭೆ ಮತ್ತು ರಾಜ್ಯಸಭೆ ಸದಸ್ಯರ ಗರಿಷ್ಠ ಸಂಖ್ಯೆ ಎಷ್ಟು? ಲೋಕಸಭೆಯ ಗರಿಷ್ಠ ಸದಸ್ಯರ ಸಂಖ್ಯೆ ಐನೂರ ಐವತ್ತೆರಡು, ಪ್ರಸ್ತುತ ಇರುವ ಸದಸ್ಯರು ಐನೂರ ನಲವತ್ತೈದು. ರಾಜ್ಯಸಭೆಯ ಗರಿಷ್ಠ ಸದಸ್ಯರ ಸಂಖ್ಯೆ ಇನ್ನೂರ ಐವತ್ತು, ಪ್ರಸ್ತುತ ಇನ್ನೂರ ನಲವತ್ತೈದು ಜನ. ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರನ್ನು ನೇಮಿಸುವವರು ಯಾರು? ಸಂಬಂಧಪಟ್ಟ ರಾಜ್ಯದ ರಾಜ್ಯಪಾಲರು ಮತ್ತು ಭಾರತದ ಮುಖ್ಯ ನ್ಯಾಯಾಧೀಶರ ಸಲಹೆಯ ಮೇರೆಗೆ ರಾಷ್ಟ್ರಪತಿಗಳು ಇವರನ್ನ ನೇಮಿಸ್ತಾರೆ. ಭಾರತದ ಅಟಾರ್ನಿ ಜನರಲ್ ರವರನ್ನು ನೇಮಕ ಮಾಡುವವರು ಯಾರು? ರಾಷ್ಟ್ರಪತಿಯವರು ಅಟಾರ್ನಿ ಜನರಲ್ ರವರನ್ನ ನೇಮಕ ಮಾಡ್ತಾರೆ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರು ಸಂವಿಧಾನದ ಹೃದಯ ಎಂದು ಹೇಳಿರುವ ಮೂಲಭೂತ ಹಕ್ಕು ಸಂವಿಧಾನಿಕ ಪರಿಹಾರದ ಹಕ್ಕು ಅಥವಾ ಸಂವಿಧಾನಾತ್ಮಕ ಪರಿಹಾರದ ಹಕ್ಕು. ಮಂತ್ರಿಮಂಡಲದ ಸೃಷ್ಟಿಕರ್ತ ಎಂದು ಪರಿಗಣಿಸುವುದು ಪ್ರಧಾನಮಂತ್ರಿಯವರನ್ನು. ಯಾವುದೇ ಶಿಕ್ಷೆಗೆ ಒಳಪಟ್ಟ ಅಪರಾಧಿಗಳಿಗೆ ಕ್ಷಮಾದಾನ ನೀಡುವ ಹಕ್ಕು ಇರುವುದು ರಾಷ್ಟ್ರಪತಿ ಹಾಗೂ ರಾಜ್ಯಪಾಲರಿಗೆ. ಮೂಲಭೂತ ಕರ್ತವ್ಯಗಳನ್ನು ಸಂವಿಧಾನದ ಎಷ್ಟನೇ ತಿದ್ದುಪಡಿಯ ನಂತರ ಸೇರಿಸಲಾಗಿದೆ? ನಲವತ್ತೆರಡನೇ ತಿದ್ದುಪಡಿ ಸಾವಿರದ ಒಂಬೈನೂರ ಎಪ್ಪತ್ತಾರು. ಭಾರತದ ಸಂವಿಧಾನದ ರಚನಾ ಸಭೆಯನ್ನು ರೂಪಿಸಲು ತಳಹದಿಯಾದ ಅಂಶ ಸಾವಿರದ ಒಂಬೈನೂರ ನಲವತ್ತಾರರ ಕ್ಯಾಬಿನೆಟ್ ಮಿಷನ್ ಪ್ಲಾನ್. ಯಾವಾಗ ನಡೆದ ಚುನಾವಣೆಯಲ್ಲಿ ಮೊದಲ ಬಾರಿಗೆ ಎಲೆಕ್ಟ್ರಾನಿಕ್ ಮತದಾನ ಯಂತ್ರಗಳ ಬಳಕೆಯನ್ನು ಮಾಡಲಾಯಿತು? ಸಾವಿರದ ಒಂಬೈನೂರ ತೊಂಬತ್ತಾರರ ಚುನಾವಣೆಯಲ್ಲಿ ಮೊದಲ ಬಾರಿಗೆ ಎಲೆಕ್ಟ್ರಾನಿಕ್ ಮತದಾನ ಯಂತ್ರಗಳ ಬಳಕೆ ಮಾಡಲಾಯಿತು. ಸಂವಿಧಾನದ ರಚನಾ ಸಭೆಯು ಸಂವಿಧಾನದ ರಚನೆಗೆ ತೆಗೆದುಕೊಂಡ ಕಾಲಾವಧಿ ಎಷ್ಟು? ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳು. ಭಾರತದ ಸಂವಿಧಾನವು ಮೊದಲ ಬಾರಿಗೆ ತಿದ್ದುಪಡಿಗೆ ಒಳಪಟ್ಟಿದ್ದು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ. ಭಾರತದ ಸಂವಿಧಾನವು ಎಂಟನೇ ಶೆಡ್ಯೂಲ್ನಲ್ಲಿ ಒಳಗೊಂಡಿರುವಂತಹ ಭಾಷೆಗಳ ಸಂಖ್ಯೆ ಇಪ್ಪತ್ತ ಎರಡು. ರಾಜ್ಯದಲ್ಲಿ ರಾಜ್ಯಪಾಲರು ಹೊರಡಿಸಿದ ಸುಗ್ರೀವಾಜ್ಞೆ ಎಷ್ಟು ಅವಧಿಗಳ ಕಾಲ ಚಲಾವಣೆಯಲ್ಲಿರುತ್ತದೆ? ಶಾಸನಸಭೆಯು ಅಧಿವೇಶನ ಸೇರಿದ ಆರು ವಾರಗಳವರೆಗೆ. ಆಸ್ತಿಯ ಹಕ್ಕನ್ನು ಮೂಲಭೂತ ಹಕ್ಕುಗಳ ಪಟ್ಟಿಯಿಂದ ತೆಗೆದುಹಾಕಿದ ಸಂವಿಧಾನದ ತಿದ್ದುಪಡಿ ನಲವತ್ತ ನಾಲ್ಕನೇ ತಿದ್ದುಪಡಿ ಸಾವಿರದ ಒಂಬೈನೂರ ಎಪ್ಪತ್ತ ಎಂಟು. ಹಿಂದಿನ ವಿಡಿಯೋದಲ್ಲಿ ಎಪ್ಪತ್ತೊಂಬತ್ತು ಅಂತ ಹೇಳಿದ್ದೆ, ಅದು ತಪ್ಪಾಗಿದೆ. ನಲವತ್ತ ನಾಲ್ಕನೇ ತಿದ್ದುಪಡಿ ಸಾವಿರದ ಒಂಬೈನೂರ ಎಪ್ಪತ್ತ ಎಂಟು. ಧನ್ಯವಾದಗಳು. ಕೊಟ್ಟಿರುವ ಮಾಹಿತಿಯಲ್ಲಿ ತಪ್ಪಾಗಿದ್ದರೆ ತಿಳಿಸಿ, ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಅದನ್ನು ನಾನು ಸರಿಪಡಿಸಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕ್ತೀನಿ ಅಥವಾ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತೀನಿ. ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡ್ಕೊಳ್ಳಿ. ಇದುವರೆಗೂ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಉಪಯುಕ್ತವಾದ ಮಾಹಿತಿಗಳನ್ನು ಇದರಲ್ಲಿ ನೀಡಲಾಗ್ತದೆ.